ಗುರುನಾಥಂಚ ಶಿವಪುತ್ ವಂದೇ ಗುರು ಪರಂಪರಾ. ಪರಮೇಶ್ವರನ ಪರಾವತಾರಿಗಳು, ಅಕಾರಣ ಕರುಣಾಶಾಲಿಗಳು, ಭಕ್ತರ ಪಾಲಿನ ಕಾಮಧೇನುವಾದ ಪರಮಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಚಿನ್ಮಯ ಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಅವರ ಕೃಪಾ ಪಾತ್ರರಾದ ಮೌನ ಮಹಾಯೋಗಿ ಶುಕಾವತಾರಿ ಗುರುನಾಥಾರೂಢ ಮಹಾಸ್ವಾಮಿಗಳ ಪಾವನ ಪಾದಗಳಿಗೆ ಪಡಮಟ್ಟು, ವೇದಿಕೆಯಲ್ಲಿ ಆಸನಾಸೀನರಾದ ಎಲ್ಲ ಮಹಾನುಭಾವರಿಗೂ, ಕೆಳಗೆ ಸಿದ್ಧಾರೂಢ ಪರಮ ಭಕ್ತಿಯನ್ನು ಹೊತ್ತುಕೊಂಡು ಉಪಾಸೀನರಾದ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಪೂಜ್ಯರೇ, ಬಹು ಸುಂದರವಾದ ಕಾರ್ಯಕ್ರಮವನ್ನ ತಾವೆಲ್ಲ ನೋಡ್ತಾ ಇದ್ದೀರಿ, ಕಣ್ಣಿಲೆ ಕಿವಿಲೆ ಕೇಳ್ತಾ ಇದ್ದೀರಿ. ಇಂಥ ಕಾರ್ಯಕ್ರಮಗಳನ್ನು ಮಾಡುವುದು ಅವಶ್ಯಕತೆ ಏನದ ಅಂತ ಒಮ್ಮೊಮ್ಮೆ ಅನಿಸ್ತದ. ಆದ್ರೆ ಅದು ಯಾಕೆ ಮಾಡ್ತಾರ ಅಂತ ಕೇಳಿದರೆ, ಕುಂತು ಕೇಳೋರು ಮನಸ್ಸಿನಾಗ ಇಂಥ ಕೆಲಸ ಮಾಡಕ ಮನಸ್ಸು ಬರಲಿ ಅಂತ ಮಾಡಿರ್ತಾರೆ. ಕೇಳೋದು ಉಂಡು ಹೋಗುದಲ್ಲ. ನಾವು ಹಿಂಗೇನಾರೇ ಮಾಡಬೇಕು ಅನ್ನತಕ್ಕಂಥ ಸಂಕಲ್ಪ ಮನುಷ್ಯನಲ್ಲಿ ಬರಲಿ ಅಂತ. ಭಗವಂತ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳಿದ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ಸಂಭವಾಮಿ ಯುಗೆ ಯುಗೆ. ಜಗತ್ತಿನಲ್ಲಿ ಕಲುಷಿತ ಆಯಿತು ಅಂದ್ರೆ ಪರಮಾತ್ಮ ತಾನೇ ಒಂದು ವ್ಯವಸ್ಥೆ ಅದ, ಭಗವಂತನ ವ್ಯವಸ್ಥೆನೇ ಅದ ಅದು. ಈ ಹಿಂದಕ್ಕೆ ಒಂದಿಟ್ಟು ಕಸ ಬಂದಿತ್ತು ನೋಡ್ರಿ, ಏನು ಕಾಂಗ್ರೆಸ್ ಕಸ ಅಂತಿತ್ತು, ಅದೇನ್ರಿ ಈಗ? ಯಾಕೆ ಎಲ್ಲಿ ಹೋಯ್ತು? ಅದಕ್ಕೆ ತಂದವ್ರು ಯಾರು? ತಂದವ್ರು ಯಾರು? ಹೋಯ್ತು ಎಲ್ಲಿಗೆ? ಅದು ಭಗವಂತನ ಸೃಷ್ಟಿ ಅದ. ಎಲ್ಲರೇ ಎಲ್ಲರೇ ಏನು ಹೆಚ್ಚಾಯ್ತು ಅಂದ್ರೆ ಭಗವಂತ ಅದ್ರ ವ್ಯವಸ್ಥೆ ತಾನೇ ಮಾಡ್ತಾನೆ, ನಾವು ಮಾಡೋ ಜರೂರತನೇ ಇಲ್ಲ. ಮ್ಯಾಲಿದ್ದವನಿಗೆ ಕೆಳಗೆ ತರ್ತಾನೆ, ಕೆಳಗಿದ್ದವನಿಗೆ ಮ್ಯಾಲ. ಇದೇ ಕೆಲಸ ಭಗವಂತ ಕೆಲಸ, ಮತ್ತೊಂದು ಏನಿಲ್ಲ. ಭಾಳ ಯಾವ ಮೆರಿತಾನೆ, ನೀ ಕೆಳಗೆ ಬಾ ಅಂತಾನೆ. ಯಾವ ನಿನ್ನ ಕಾಲಾಗಿದ್ದೇನಂತ ಮ್ಯಾಲ್ಕೊಂಡ್ರಂತಾನೆ. ಪರಮಾತ್ಮನ ಕೆಲಸನೇ ಅದೇ ಅದು. ಜಗತ್ತಿನೊಳಗೆ ಮನುಷ್ಯ ಏನಪ್ಪಾ ಅಂತಂದ್ರೆ ಇಂತಹ ಸಮಯಕ್ಕೆ ಪರಮಾತ್ಮ ಅನಂತ ರೂಪದಲ್ಲಿ ದಶಾವತಾರಗಳು ಮಹಾತ್ಮ ರೂಪದಲ್ಲಿ ಪರಮಾತ್ಮ ಬರ್ತಾನೆ. ಶಾಸ್ತ್ರ ಭಗವಂತ ಅಂದಾನ, ಪರಮಾತ್ಮ ನಾವು ಹ್ಯಾಂಗ ತಿಳ್ಕೋಬೇಕು ಜಗತ್ನಾಗ ನೀ ಇದ್ದಿ ಅಂದ್ರೆ, ಒಂದು ಗೀತಾದ ಒಂದು ವಾಕ್ಯ, ಯದ್ಯದ್ ವಿಭೂತಿ ಮತ್ಸತ್ವ ಶ್ರೀಮದುರ್ಜಿತ ಮೇವವ ತತ್ತದೇವಾವಗಚ್ಚತ್ವ ಮಮ ತೇಜೋಂಶ ಸಂಭವಂ. ಅರ್ಜುನ, ಕಲ್ಲಾಗ ಒಂದು ಕಲ್ಲ, ಗಿಡದಾಗ ಒಂದು ಗಿಡಿ, ಮನುಷ್ಯರ್ದಾಗ ಒಂದು ಮನುಷ್ಯ, ಪಕ್ಷಿಯಾಗ ಒಂದು ಪಕ್ಷಿ, ದನದಾಗ ಒಂದು ದನ. ಗೊತ್ತಾದಿಲ್ಲ ನಿಮಗೆ? ಎಲ್ಲಿ ವಿಶೇಷ ಅನಿಸ್ತದ, ಎಲ್ಲಿ ವಿಶೇಷ ಅನಿಸ್ತದ ಅಲ್ಲಿ ನಾ ಇದ್ದೀನಿ ಅಂತ ತಿಳ್ಕೊ ಅಂತ ಪರಮಾತ್ಮ ಗೀತೆಯಲ್ಲಿ ಹೇಳಿದಾನೆ. ಅದಕ್ಕೆ ಇಂಗ್ಲಿಷ್ ಒಳಗೆ ಒಂದು ಮಾತದ, "God does not choose the idiot person to preach the world as a prophet." ಭಗವಂತ ಮೂರ್ಖರನ್ನ ಜಗತ್ತಿಗೆ ಗುರುಗಳನ್ನಾಗಿ ಕಳಿಸುವುದಿಲ್ಲ. ಅದರ ಅರ್ಥ. ಹೆಂಗ ನೀವೆಲ್ಲ ಆರ್ಸಿ ಚೇರ್ಮನ್ ಮಾಡ್ತೀರಿ, ಆರ್ಸಿ MLA ಮಾಡ್ತೀರಿ, ಆರ್ಸಿ ಏನಪ್ಪಾ ಅಂದ್ರೆ ಅವನಿಗೆ ಮಿನಿಸ್ಟರ್ ಮಾಡ್ತೀರಿ, ಮುಂದೆ ನಮ್ಗೆ ಏನು ಮಾಡ್ತಾನೆ ಅವನಿಗೆ ಗೊತ್ತದು. ಚಲೋ ಮಾಡ್ತಾನಂತ ನಾವು ಕಳಿಸ್ತೇವೆ. ಹಾಗೆ ಪರಮಾತ್ಮ ಈ ಜಗತ್ತಿಗೆ ಕಲ್ಯಾಣ ಮಾಡ್ಲಿಕ್ಕೆ ಡಸ್ not ಏನಪ್ಪಾ ಅಂತ ಶರಣದ ಭಗವಾನ್ ಸಾಮಾನ್ಯ ಮನುಷ್ಯ, idiot person to preach the world as a prophet. ಮೂರ್ಖರನ್ನ ಗುರುವನ್ನಾಗಿ ಕಳಿಸುವುದಿಲ್ಲ. ಹಾಗೆ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಬಹುಶಃ ಇಲ್ಲೇ ಇವು ಕುಳ್ಬನ್ ಸುತ್ತ ಕುಳ್ಳ ಆರಿಸ್ತಾರಂತಾರಲ್ರಿ, ನಿಮ್ ಕಡೆ ಅಂತಾರಿಲ್ಲ ಹಳ್ಳ್ಯಾಗ? ನಿಮ್ಗೆ ಇಲ್ಲಿಯವರೇ ಗೊತ್ತು ಸಿದ್ಧಾರೂಢ ಎಲ್ಲೆಲ್ಲದವ್ರು, ನೀವಿನ್ನೂ ಹೋಗೇ ಇಲ್ಲ, ನೀವು ಅಲ್ಲಿ ಹೋಗೇ ಇಲ್ಲ ಅವರು. ಭಾರತದಲ್ಲಿ ಸುಮಾರು ಅರ್ಧ ಭಾರತದೊಳಗೆ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ನೆನೆಸ್ತಕ್ಕಂಥ ಭಕ್ತರದಾರೆ. ಮಹಾರಾಷ್ಟ್ರದಾಗ 31 ಬ್ರಾಂಚ್ ಅದಾವ. ಈಗ ಮತ್ತೆ ನಾವು ನಾಗ್ಪುರ, ಅಕೋಲಾ ಅಲ್ಲಿ ಇಲ್ಲಿ ಮಾಡಿದೇವಿ, ಪುಣಾಕದೆಲ್ಲ. ಸಿದ್ಧಾರೂಢ ಭಕ್ತರು ಮಧ್ಯಪ್ರದೇಶಕ್ಕೆ ಅದಾರ, ಉತ್ತರ ಪ್ರದೇಶಕ್ಕೆ ಅದಾರ, ಗುಜರಾತದಾಗ ಅದಾರ, ಎಲ್ಲ ಕಡೆ ಅದಾರ. ಯಾಕೆ? ಸಿದ್ಧಾರೂಢ ಈ ದೇಶದ ಅವರು 14 ಭಾಷೆ ಮಾತಾಡ್ತಿದ್ರು, ಒಂದಲ್ಲ 14 ಭಾಷೆ. ಇರು ತನಕ ಯಾರು ಬಂದರು, ಮರಾಠಿಯವ್ರು ಬಂದರು, "ಕಸ ಆರಾಮ है का?" ಅಂತ ಕೇಳ್ತಿದ್ರು. ಗುಜರಾತ್ ಬಂದ್ರು, "શું છે?" ಅಂತಿರು. ತೆಲುಗು ಬಂದ್ರೆ, "చెప్పున్నారా?" ಅಂತ ಕೇಳ್ತಿರು. ಎಲ್ಲ ಭಾಷೆ ಬರ್ತಿದ್ದವರಿಗೆ. ಅವ್ರು ಬರೋಕ್ಕಿಂತ ಮೊದಲ ಕೇಳಾರ್ದೆ ಮಾತಾಡ್ತಿದ್ರು ಅವರು. ಯಾಕೆ? Language is a communication. Without language we cannot communicate anyone. ಇನ್ನೊಬ್ಬರಿಗೆ ನಾವು ಸಂಬಂಧ ಮಾಡಕ್ ಬರಂಗಿಲ್ಲ. ಭಾಷಾ ಬಹಳ ಜರೂರಿ ಅದ. ಅದಕ್ಕೆ ಭಾಷಾ ಇರೋದ. ಆಮೇಲೆ ಅವ್ರು ಹೋದ ಕೂಡಲೇ ಗುರುನಾಥ ಅವರು ಮೌನ, ಅವರು ಮಾತಾಡಲೇ ಇಲ್ಲ. ನೋಡಿ ಕೆಲರಂ ಮಾತನಾಡಿ ಕೆಲರಂ, ಸಿದ್ಧಾರೂಢ ನಿಜಗುಣರು ಬರ್ದಾರ, ನೋಡಿ ಕೆಲರಂ ಮಾತನಾಡಿ ಕೆಲರಂ ಮುಟ್ಟೆ ಕೆಲ ಜೀವರನು ಮಿಗೆ ದೇವರಾಗಿ ಮಾಡುವ ಆಚಾರ್ಯ ಶರಣಾಗು. ಸಿದ್ಧಾರೂಢರು ಮುಟ್ಟಿನ ಉದ್ಧಾರ ಮಾಡಿದ್ರು, ನೋಡಿ ಉದ್ಧಾರ ಮಾಡಿದ್ರು, ಹೇಳಿ ಉದ್ಧಾರ ಮಾಡಿದ್ರು. ಗುರಪ್ಪಜ್ಜ ನೋಡಿನೇ ಉದ್ಧಾರ ಮಾಡಿದ್ರು, ಮುಟ್ಟಿ ಉದ್ಧಾರ ಮಾಡಿದ್ರು. ಸುಪುತ್ರಪ್ಪ ಅವ್ರು ಮಾತಾಡಿ ಉದ್ಧಾರ ಮಾಡಿದ್ರು. ಈ ಜಗತ್ತಿನೊಳಗೆ ಎಲ್ಲರೂ ಸಿದ್ಧಾರೂಢ ಇಂಥವ್ರು ತಯಾರು ಮಾಡಿದ್ರು. ಸಿದ್ಧಾರೂಢ ನೋಡಿ ಉದ್ಧಾರ ಮಾಡೋರು, ಮುಟ್ಟಿ ಉದ್ಧಾರ ಮಾಡೋರು, ಹೇಳಿ ಉದ್ಧಾರ ಮಾಡೋರು ತಕ್ಕಂತ ಈ ಸಂಪ್ರದಾಯ ಏನಪ್ಪಾ ಅಂತ ಕೇಳಿದ್ರೆ, ಇದು ಒಂದ ನಮ್ಮ ದೇಶದೊಳಗೆ ಸಿದ್ಧಾರೂಢ ಮಠ ಅದ.
ಪರಮಾತ್ಮ ಹಂಗೆ ಕಳ್ಸಂಗಿಲ್ರಿ, ಇಡಿಯೇಟ್ ಪರ್ಸನ್ ಕಳ್ಸಂಗಿಲ್ಲ. ಮಹಾಜ್ಞಾನಿ ಅವತಾರಿಗಳು ಸಿದ್ಧಾರೂಢ. ನಾವು ಇಲ್ಲೇ ಇದ್ದೇವೆ, ದೂರ ಹೋರಿ ಬರ್ರಿ, ಒಂದಿಷ್ಟು ದೂರ ದೂರ ಪರದೇಶಕ್ಕೆ ಬರ್ರಿ, ಅಮೆರಿಕ ಬರ್ರಿ. ಏನಪ್ಪಾ ಅಂತ ಕೇಳಿದ್ರೆ ಭಿನ್ನ ಭಿನ್ನ ರಾಷ್ಟ್ರಕ್ಕೆ ನಾವು ಹೋಗಿದ್ದೆ, ಕೆಲವೊಂದು ರಾಷ್ಟ್ರಗಳಿಗೆ. ಎಲ್ಲ ಕಡೆ ಸಿದ್ಧಾರೂಢ ಭಕ್ತರದಾರ, ಎಲ್ಲ ಕಡೆ. ಜರ್ಮನ್ದಾಗ ಅದಾರ, ಜಪಾನ್ದಾಗ ಅದಾರ, ಪಾಕಿಸ್ತಾನದಾಗ ಅದಾರ, ಇಲ್ಲೇ ಮಗ್ಗಲ್ಗೆ ಸಿದ್ಧಾರೂಢ ನೆನಸವ್ರು ಅದಾರ. ಸಿದ್ಧಾರೂಢ ನೆನಸವ್ರು ಇಲ್ಲಿ ಅದಾರ, ಇಲ್ಲ ಇಲ್ಲ ಅಂತ ಇಲ್ಲ. ಯಾಕ? ಸದ್ಗುರುನಾಥ ಕೃಪಾ ಇಂಥದ್ದದ, ನಿಮ್ಗೆ ಗೊತ್ತಿರ್ಬೇಕು. ಈಗ ಸಿದ್ಧಾರೂಢ ಹುಟ್ಟದವರು ಚಳಕಾಪುರ ಅಂತ ಈಗ ಗೊತ್ತಾಗ್ಯದಲ್ಲ ನಿಮಗೆ, ಯಾರಿಗೂ ಗೊತ್ತೇ ಇದ್ದಿಲ್ಲ. ಅವ್ರು ಯಾರಿಗೆ ಹೇಳಿಲ್ಲ. ಚಳಕಾಪುರ ಒಂದಿಬ್ರು ಅವ್ರ ಸಂಬಂಧಿಕರು ಬಂದಿದ್ದ, ಅವ್ರ ಇರೋ ಕಾಲಕ್ಕೆ ಬಂದಿದ್ರಂತ. ಸಿದ್ಧಾರೂಢ ಕೇಳ್ತಿರಂತ ಯಾವ್ರು ಅವ್ರಂತ. ಯಾರೇ ಬೇರೆ ಹೆಸರು ಹೇಳಿದ್ರು ಊಟಕ್ಕೆ ಹೋರಿ ಅಂತೇನು, ಹೋರಿ ಅಡಿಗೆ ಮನೆ. ಚಳಕಾಪುರದವ್ರು ಅಂದ್ರೆ ಮಾತಾಡ್ತಿದ್ದಿಲ್ಲ ಅಂತ ಅವ್ರ ಒಟ್ಟ. ಈ ಬ್ರದರ್ ಮುಖ ಆಮೇಲೆ ಸತ್ತಾರ, ಈಗ ಮನೆ ಹೋದಕ್ಕೆ ಆಮೇಲೆ ಸತ್ತಾರ. ಅವ್ರು ಹೇಳ್ತಿರೋದು, ಅವ್ರ ಮನೆಗೆಲ್ಲ ಗೆಡ್ಡೆ ಗೆಡ್ಡೆ ಅದಾವ. ಇವ್ರು ಏ ಹೆಂಗೆ ಉದ್ದಿದ್ರು, ಇಷ್ಟು ಉದ್ದಿದ್ರು. ಅವ್ರ ಮನೆಗೆಲ್ಲ ಗೆಡ್ಡೆ ಅದಾವ, ಇಷ್ಟಿಷ್ಟೇ ಮಂದಿನೇ. ಪರಂ ಸಿದ್ಧಾರೂಢ ಎಷ್ಟು ದೊಡ್ಡ ಶರೀರ ಅವ್ರದ್ದು. ಆ ಚಳಕಾಪುರ ಏನಪ್ಪಾ ಅಂತ ಕೇಳಿದ್ರೆ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಹುಟ್ಟದ ಮೇಲೆ ಲೀಲಾಭೂಮಿ ಅದು. ಹುಡುಗನ ಚರಿತ್ರೆ ಓದ್ತಿರಿ, ಹುಡುಗ ಸತ್ತ, ಬ್ರಾಹ್ಮಣ ದೇವದತ್ತ ಮತ್ತು ಹೊರಗೆ ತಂದರು, ಅವೆಲ್ಲ ಲೀಲಾ ಆದದ್ದು ಅವ್ರ ಜನ್ಮಭೂಮಿಯಲ್ಲಿ ಲೀಲಾ, ಯಾರಿಗೂ ಗೊತ್ತಿಲ್ಲ. ಎಷ್ಟು ಮಂದಿ ಸ್ವಾಮಿಗಳು ಆದ್ರು ಹೋದ್ರು ಖರೆ, ಸಿದ್ಧಾರೂಢರು ಹೇಳಿಲ್ಲ, ಯಾರೂ ಹೋಲಿಲ್ಲ. ನಾನು ಸುಮ್ಮ ಕಾಶಿಯಾಗ ಓದುವಾಗ ಬಸವ ಕಲ್ಯಾಣಕ್ಕೆ ಒಂದು ಕಾರ್ಯಕ್ರಮ ಕರೆಸಿದ್ರೆ ನಾ ಓದ್ತಿದ್ದೆ ಇನ್ನು. ರಾತ್ರಿ ಮಕ್ಕೊಂಡಿದ್ದೆ, ಮಕ್ಕೊಂಡ ಕಾಲಕ್ಕೆ ನಾನು ಸ್ವಪ್ನದಾಗ ಸಿದ್ಧಾರೂಢರು ಬಂದರು. ನಾ ಅವ್ರಿಗೆ ನೋಡಿಲ್ಲ, ಏನು ಗೊತ್ತೂ ಇಲ್ಲ ನನಗೆ. ಸಿದ್ಧಾರೂಢ ಸ್ವಪ್ನ ಬಂದಂದ್ರು, ನಾ ಹುಟ್ಟದ ಊರ ಚಳಕಾಪುರದ ಹೋಗು ಅಂದ್ರು. ನನ್ನ ಸಮಸ್ಯೆ ಬಂತು, ಆ ಊರಿಗೆ ಬಂದದ್ದೇ ಆ ದೇಶಕ್ಕೆ. ಅವ್ರ ಭಾಷೆನೂ ತಿಳಿಯಂಗಿಲ್ಲ ನಿಮಗೆ. ಬೀದರ್ ಕಡೆ ಹೋದ್ರೆ ಉರ್ದು, ಹಿಂದಿ, ಮರಾಠಿ ಎಲ್ಲ ಕೂಡ್ಸೆ ಮಾತಾಡ್ತಾರ ಅವ್ರು, ಒಂದು ತಿಳಿಯಂಗಿಲ್ಲ ಅವರು. ಈ ಹಾದಿಗೆ ಹಣಾದಿ ಅಂತ, ಹಣಾದಿ ಅಂತ. ಅವ್ರ ಮಾತೇ ಬೇರೆ ಇರ್ತಾವ, ಗೊತ್ತಾಗಿಲ್ಲ. ಅಲ್ಲಿ ತೆಲುಗು ಗಿಲುಗು ಎಲ್ಲ ಮಿಕ್ಸ್ ಇರ್ತಾವ. ನಾನಂದೆ, ಅದು ಎಲ್ಲಿರ್ಬೇಕಪ್ಪ ಚಳಕಾಪುರು ಅಂತ ತಿಳ್ಕೊಂಡು, ಅವ್ರು ಯಾವಾಗ ಖಂಡ್ರೆ ಅವ್ರ MLA ಅದಾರ, ಈಗಲೂ ಅವ್ರ ಮಗ ಮಿನಿಸ್ಟರ್ ಅದಾರ. ಅಲ್ಲಿ ಬಂದ ಕಾಲಕ್ಕೆ ನಾನು ಕೇಳಿದೆ, ಇಲ್ಲಿ ಚಳಕಾಪುರ ಅಂತ ಅದ ರೀ, ಯಾವ್ದ್ರಿ? ಏ ಅದೇನ್ರಿ ಮಂಗ್ಯಾನೂರ ಅಂದ್ರು. ಅಲ್ಲಿ ಮಂಗ್ಯ ಭಾಳ ಅದಾವ್ರಿ. ಹನುಮಪ್ಪ ಭಾಳ ಪ್ರಸಿದ್ಧ ಹನುಮಪ್ಪ ಅದಾನ. ಹೈದರಾಬಾದ್ ಹಿಡ್ಕೊಂಡು ಬಾಂಬೆ ಹಿಡ್ಕೊಂಡು ಹನುಮಪ್ಪ ಬರ್ತಾರೆ ಜಾತ್ರೆಗೆ ಅಲ್ಲಿ. ಅದಕ್ಕೆ ಏ ಅದೇನ್ರಿ ಮಂಗ್ಯ? ನಾನೇ ಮಂಗ್ಯ ಅಂದ್ರೆ ಮಕ್ಕಳ ಇರಲಿ, ನನಗೆ ಅಲ್ಲಿ ಹೋಗುದದ ಅಂದ್ರೆ ಕರ್ಕೊಂಡು ಹೋದ ನನಗೆ. ಅಲ್ಲೇ ಹೋಗಿ ಆ ಕೆರೆಯಾಗ ಅವ್ರ ಹುಡುಗನಕ್ಕೊಂದು ಜೀವಂತ ಮಾಡಿದ ಕೆರೆ ಅಲ್ಲೇ, ಅದೆಲ್ಲ ನೋಡಿ ಬಂದು ಸಿದ್ಧಾರೂಢಪ್ಪ ಅಂದಾನ ತಿಳ್ಕೊಂಡು ಅಲ್ಲಿ ಹೋಗಿ ಈಗ ಸಿದ್ಧಾರೂಢ ಮಠ ಕಟ್ಟಿದ್ದೇವೆ, ದೊಡ್ಡ ಆಶ್ರಮದ ಮಠ ಕಟ್ಟಿದ್ದೇವೆ ಅಲ್ಲಿ. ಅದಕ್ಕೆ ಪುಣ್ಯಾತ್ಮರ ಸದ್ಗುರುನಾಥ ಪರಮಾತ್ಮ ಯಾವಾಗಲೂ ಕೂಡ ಮೂರ್ಖರಿಗೆ ಗುರುಗಳಾಗಿ ಕಳಿಸುವುದಿಲ್ಲ. ಅದಕ್ಕೆ does not Send the idiot person to preach the world as a prophet. ಗುರುಗಳನ್ನಾಗಿ ಪರಮಾತ್ಮ ಕಳ್ಸಂಗಿಲ್ಲ. ಸದ್ಗುರು ಸಿದ್ಧಾರೂಢ ಸ್ವಾಮಿಗಳ, ನೀವು ದೂರ ದೂರ ಬರ್ರಿ, ಹೈದರಾಬಾದಕ್ಕೆ ಬರ್ರಿ, ಆ ಕಡೆ ಬರ್ರಿ, ಏನೋ ಪುಣಾಕ್ ಹೋಗ್ರಿ, ಬಾಂಬೆಗೆ ಹೋಗ್ರಿ, ಗುಜರಾತ್ಗೆ ಹೋಗ್ರಿ, ಎಲ್ಲೆಲ್ಲಿ ಸಿದ್ಧಾರೂಢರು ಅದಾರ ಅನ್ನತಕ್ಕಂಥದ್ದು ನಿಮ್ಗೆ ಪರಿಚಯ ಗೊತ್ತಾಗ್ತದೆ. ಈ ದೇಶದ 31 ರಾಜರು ಸಿದ್ಧಾರೂಢ ಶಿಷ್ಯರು, ಒಬ್ಬಲ್ಲ, 31 ದೇಶದ ರಾಜರು ಸಿದ್ಧಾರೂಢ ಶಿಷ್ಯರು. ಇನ್ನು ದೇಸಾಯಿ ದೇಶಮುಖ ಎಟ್ಟಿದ್ರು ಅದು ಲೆಕ್ಕಿಲ್ಲ. ರಾಜರೇ 30 ಅಂದ್ರೆ ದೇಸಾಯಿ ಗೌಡ ಪೌಡ ಎಷ್ಟಿದ್ರು ಏನು ಸುದ್ದಿ. ಸದ್ಗುರುನಾಥ ಏನಪ್ಪಾ ಅಂತ ಕೇಳಿದ್ರೆ ಹೇಳ್ತಾರೆ. ನಮ್ಗೆ ಇವ್ರು ಹೇಳ್ತಾರೆ, ಟ್ರಸ್ಟ್ ಇದ್ರು ಇಲ್ಲೇ, ನಿಮ್ಗೇನಪ್ಪಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಮಳೆ ಬಂದು ಬಹಳ ಆಗಿನ ಕಾಲಕ್ಕೆ ಮಳೆ ಬಂದು ನಮ್ಮ ಮಠದ ಟ್ರಸ್ಟ್ ಇದ್ರಲ್ಲಿ ಮನೆ ಅಲ್ಲಪ್ಪ, ಗದಗಿನ ದಾರ್ಯಾಗ ಅದಾರ ಊರು ಬಾಯಾಗ ಬರೋದು ಹುಲ್ಕೋಟೆ, ಹುಲ್ಕೋಟೆ ಗೌಡ್ರು ಬರ್ತಿದ್ರು ಅವಾಗ, ಟ್ರಸ್ಟ್ ಮೆಂಬರ್ ಇದ್ರು, ಅವ್ರು ಹೇಳ್ತಿರೋ ಹಿರಿಯಪ್ಪ ಗೌಡ್ರು. ಅವರು ಮಳೆ ಬಂದು ಹೊಲ ಬೆಳಕೆ ತಯಾರಿಲ್ಲ, ನೂರಾರು ಎಕರೆ ಜಮೀನು ಇದ್ರು ಕೂಡ ಸಾಲದಾಗ ಸಾಯ್ಬೇಕು ಅವ್ರು. ಯಪ್ಪ ಯಪ್ಪ ಸಿದ್ಧಾರೂಢ ಏನ್ ಮಾಡ್ಬೇಕಪ್ಪ ಅಂತ ಕೇಳಿದ್ರ ಅಪ್ಪ ಅವ್ರು ಅಂದ್ರಂತ, ಏಯ್ ಮಠದ ಒಂದು ಮಟ್ಟಿಗೆ ಒಯ್ದು ಮಣ್ಣು ಒಯ್ದು ನೀನು ಹೊಲ ಹಾಕೋ ಚಲೋ ಹಾಕೋ ಹೋಗ. ಅಂದಿನಿಂದ ಬೆಳೆ ಕತ್ತದ ಗೌಡ್ರಾದ್ರು. ಹಿಂದಕ್ಕೆಲ್ಲ ಗೌಡ್ರ ಸಾಲದಾಗ ಇರ್ತಿದ್ರು, ಯಾಕೆ ದುಡಿಯವ್ರಲ್ಲ, ಕೆಲಸ ಮಾಡೋರಲ್ಲ. ಸಿದ್ಧಾರೂಢ ಕೃಪಾ ಅಂದ್ರೆ ಇಂಥದ್ದದ ನಿಮ್ಗೆ ಎಲ್ಲೆಲ್ಲಿ ಹೇಳ್ಬೇಕು ಏನಪ್ಪಾ ಅಂತ ಕೇಳಿದ್ರೆ, ಈಗ ನಾವು ನಾಶಿಕದಾಗ ಕಟ್ಟಿದ್ದೇವಿ ಮಠ, ಈಗ ಅಕೋಲದಾಗ ಕಟ್ಟಿದ್ದೇವಿ ಏನಪ್ಪಾ ಅಂತ ಕೇಳಿ ಮಹಾರಾಷ್ಟ್ರದಾಗ ಬಹಳ ಕಡೆ ಮಠ ಕಟ್ಟಿದ್ದೇವಿ. ಗೋವಾದವ್ರು ಬಂದಾರ, ಇದು कुठं तर बघून काल भेटले होते, कुठं गेले? गोवेकर इथं मागेच आहे. ಎಲ್ಲೇ ಅದಾವ ಗೋವಾದಾಗ 10-12 ಬ್ರಾಂಚ್ ಅದಾವ, 10-12 ಬ್ರಾಂಚ್ ಗೋವಾದಾಗ ಅದಾವ. ಅವರು ಮರಾಠಿಯಾಗ ಮಾತಾಡ್ತಾರ, ನಾವು ಕನ್ನಡ ಮಾತಾಡಿದ್ರು ಕಾಯ್ ಅಂತ ಅವ್ರು ಅಂತಾರ, ಏನಂತ ನಾವು ಅಂತೇಳಿ ಮತ್ತೆ ಹಿಂಗೆ ಕಾಯಿ ಪಾಯಿ ಹಿಂಗೆ ಹಿಂಗೆ ಸಮಸ್ಯೆ. ಈಗೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಮೊನ್ನೆ ಮಿನಿಸ್ಟರ್ ಕರೆಸಿದ್ರು, ಹೋಗಿದ್ದೇವೆ ನಾವು. ಬಹಳ ಎಲ್ಲ ಕಡೆ ಜನ ಅದಾರೆ. ಅಲ್ಲಿ ತನಕ ಅಪ್ರೋಚ್ ಆಗ್ತಕ್ಕಂಥದ್ದು ನಮಗಿನ್ನೂ ಆಗಿಲ್ಲ, ನಮ್ಮ ಭಕ್ತರು ಆಗಿಲ್ಲ. ಅದಕ್ಕೆ ನಾ ಮೇಲೆ ಮೇಲೆ ಹೇಳ್ತೀನಿ, ಮಠ ಕಟ್ಟೋದು ದೊಡ್ಡ ಮಾತು ಅಲ್ಲ. ಅದು ಕಟ್ಟೋದು ಬೀಳ್ತದ, ಹಿಂದಿನ ನಾಳೆ ಬೀಳ್ತದ. ಅದು ಶಾಸ್ತ್ರ ಹೇಳ್ತದ, ಯದೃಶ್ಯಂ ತನ್ನಷ್ಟಂ ಅಂತ. ಯಾವುದು ದೃಶ್ಯದ ಅದು ಹಾಳಾಗ್ತದ. ಹಾಳಾಗದ ಮಠ ಏನ್ ಕಟ್ಟಬೇಕು ಅಂದ್ರೆ ಈ ಎಲ್ಲ ಕುಂತೆ ನಿಮ್ಮ ಎಲ್ಲರ ಮನಸ್ಸಿನೊಳಗೆ ಮಠ ಕಟ್ಟಬೇಕು, ಸಿದ್ಧಾರೂಢ ಭಕ್ತಿ ಹುಟ್ಟಿಸ್ಬೇಕು. ಅದು ಅವ್ರ ಮತ್ತ. ನಾವು ಮೇಲೆ ಮೇಲೆ ಅಂತೇವೆ, ಯಾವ ಊರಿಗೆ ಹೋದೇವು ಅಂದ್ರೆ ಹೊಸ ನಾಲ್ಕು ಮಂದಿ ಸಿದ್ಧಾರೂಢ ಮಹಾರಾಜ ಜಯ ಅಂದ್ರೆ ಅದು ನಮ್ಮ ದಕ್ಷಿಣ ಕೊಟ್ಟಂಗ ಆಯ್ತ್ರಿ. ಅದು ಯಾರು ಮಾಡಿದ್ರೆ ನಾವು ಹೋಗಿ ಉಪಯೋಗ ಏನದ್ರಿ? ಸಿದ್ಧಾರೂಢರನ್ನ ನೆನೆಸೋರು, ಸಿದ್ಧಾರೂಢ ಸ್ಮರಣ ಮಾಡೋರು ಅದಾರ. ಹೇಳದ್ರಲ್ಲಿ ಈಗ ಅವರ ನೆನೆಸಿದ್ರೆ ಆಗುವುದಿಲ್ಲ ಅಂತಕ್ಕಂಥ ಮಾತೇ ಇಲ್ಲ.
ಸರ್ಕಾರ ತಪ್ಪಿತು, ಸಿದ್ಧಾರೂಢ ತಪ್ಪಂಗಿಲ್ಲ. ಸರ್ಕಾರ ಹೇಳಿ ತಪ್ತಾವ, ಗೊತ್ತದ ನಿಮಗೆ. ಸಿದ್ಧಾರೂಢ ಯಾರಿಗೆ ವಚನ ಕೊಡ್ತಾನ, ಯಾರಿಗೆ ಕೃಪಾ ಮಾಡ್ಯಾನ, ಅವ್ರಿಗೆ ಎಂದೂ ಅವರ ಜೀವನದಲ್ಲಿ ಕೊರತೆ ಇಲ್ಲ ಅನ್ನೋದಕ್ಕ ನಾ ಅಂತೀನಿ, ನಾನೇ ಸಾಕ್ಷಿ. ಮಂದಿ ಹೇಳೋದು ಸಾಕ್ಷಿ ಯಾರು? ನಾನೇ. ಸಾಹೇಬ್ರಿಗೆ ಗೊತ್ತದ, ನಮ್ಮಲ್ಲಿ ಬಂದು ನಾನು ಬೀದರ್ಗೆ ಬಂದದ್ದು ಆ ದೇಶ ಗೊತ್ತಿಲ್ಲ ನನಗೆ. ಸಿದ್ಧಾರೂಢ ಹುಟ್ಟ್ಯಾನ ಅಂತ ನಾ ಹೋದವ. ನನಗೆ ಒಂದು ಗುಡ್ ನಮ್ಮ ಮಠಕ್ಕೆ ಹೆಸರು ಕೇಳಿದ್ರೆ ಗೊತ್ತ, ನಮ್ಮ ಮಠಕ್ಕೆ ಗುಂಪ ಅಂತಾರೆ. ಗುಂಪ ಅಂದ್ರೆ ಏನು? ಗುಡಿಸಲ. ಗುಡಿಸಲಕ್ಕೆ ಆ ಕಡೆ ಮಂದಿ ಗುಂಪ ಅಂತಾರೆ. ನನಗೆ 1 ಎಕರೆ 2 ಗುಂಟೆ ನಾ ಗುಂಪದಾಗಿದ್ದು ಸೋರ್ತಿತ್ರಿ ಅದು. ಮಳೆಗಾಲ ಬಂದ್ರೆ ಹೊಸ ಗುಂಪ, ಹೊಸ ಗುಡಿಸಲ. ರಾತ್ರಿ ಬರ್ತಾನೆ ನಾ ಪುಸ್ತಕ ಹಾಕೊಂಡು ಮ್ಯಾಲೆ ಹಿಡ್ಕೊಂಡು ಕುಂಡ್ರಬೇಕು ನಾನು. ರಾತ್ರಿ ಬರ್ತಾನೆ, ಮಳೆ ಬಂದ ಕೂಡಲೇ ಕುಂಡ್ರೋದು, ಬಿಟ್ಟು ಕೂಡ ಮಕ್ಕೊಳ್ಳೋದು. ಊರು ಬಿಟ್ಟು 4 ಕಿಲೋಮೀಟರ್ ದೂರ ರೀ, ಅಲ್ಲಿ ಯಾರು ಇರ್ತಿದ್ದಿಲ್ಲ. ಆವಾಗ 4,000 ರೂಪಾಯಿ 1 ಎಕರೆ ಜಮೀನು ರೀ, 1 ಎಕರೆ ಜಮೀನು 4,000. ಈಗ ನಮ್ಮ ಮಠ ಸುತ್ತ ಒಂದು ಪ್ಲಾಟಕ್ಕೆ 2.5 ಕೋಟಿ ರೂಪಾಯಿ ಪ್ಲಾಟು, 40 ಬೈ 60 2.5 ಕೋಟಿ ರೂಪಾಯಿ ಪ್ಲಾಟ್ ಅದು. ನಮ್ಮದು 100 ಎಕರೆ ಜಮೀನು ಅದು. ಯಾರು ಮತ್ತೆ ಸಿದ್ಧಾರೂಢ. ಅವ್ನು ನೆನೆಸಿದ್ರೆ ಏನೂ ಕಡಿಮೆ ಮಾಡಂಗಿಲ್ರಿ. ಸಿದ್ಧಾರೂಢ ಅಂದ್ರೆ ಏನೂ ಕಡಿಮೆ ಮಾಡಂಗಿಲ್ಲ. ಇಷ್ಟೇ ನಮ್ಮ ಭಕ್ತಿ ಹೆಂಗಿರ್ಬೇಕು? ನಿರಪೇಕ್ಷೆ ಇರಬೇಕು. ಏನಾರು ಬೇಡಿ ಮಾಡೋದಲ್ಲ. ಬೇಡಿ ಮಾಡೋದಲ್ಲ, ಅದು ಬಾಡಿಗೆ ಮನುಷ್ಯ ಇದ್ದಂಗೆ. ಕೆಲಸ ಮಾಡ್ತಾರೆ ಹೊತ್ಕೊಂಡು ಕೂಲಿ ಕೇಳ್ತಾನ ನಾವು, ಆ ಬಾಡಿಗೆ ಮನುಷ್ಯ. ಏನು ಬೇಡಲಾರ್ದೆ ಮಾಡಿದ್ರಿ, ಬೇಡದವ್ರಿಗೆ ಬೇಡ ಸಿಗ್ತದ, ಬೇಡಲಾರ್ದವ್ರಿಗೆ ಎಲ್ಲ ಸಿಗ್ತದ. ಬೇಡ ಎಲ್ಲ ಸಿಗ್ತ ಸಿದ್ಧಾರೂಢ ಕೊಡ್ತಾನ. ಅಂಥ ಸದ್ಗುರು ಕೃಪಾ ಅದ. ಅಂಥದಕ್ಕೇನಪ್ಪ ಅಂತ ಕೇಳಿದ್ರ ನಮ್ಮ ಗದಗಿನವರು ಮಾಡಕತ್ತಾರ, ನನಗೂ ಆಶ್ಚರ್ಯ ಅನಿಸ್ತದ. ಒಬ್ಬೊಬ್ರು ಮನುಷ್ಯ ಹೆಂಗೆ ಹೆಂಗೆ ದೇವ್ರು ಹುಡ್ತಾನೋ ಸಿದ್ಧಾರೂಢ ಕೊಡ್ತಾನೋ ಗೊತ್ತಿಲ್ಲ. ಈಗ ನಮ್ಮಲ್ಲಿ ಒಬ್ಬ ಟೈಟನ್ ವಾರ ಅಂತ ಬಂದಾನ ನಾಗ್ಪುರದವ. ಮಹಾರಾಜ ಮೇ ಕಿತ್ತಿ ಕರೋಡ್ ಸೆ ಕಾಮ್ ಕರು ಅಂತ. ಎಷ್ಟು ಕೋಟಿ ಕೆಲಸ ಮಾಡ್ರಿ ಅಂದಾನವ. ಯಾವ್ದ್ರ ಕೋಟಿ ಅಂದನ. ಮಹಾರಾಜ ಮೇ ಕರಾಯ್ಸ ಹೆಂಗದಾರ ನೋಡ್ರಿ. ಹೇಳ್ತಾ ಅವ್ರ ಜೀವನ ಚರಿತ್ರೆ ಹೇಳಿದ್ರು, ಜೀವನ ಚರಿತ್ರೆ ಹೇಳಿದ್ರಿ ಕೇಳಿದ್ರಿ. ಸಿದ್ಧಾರೂಢ ನೋಡ್ರಿ, ನಿಮ್ಮ ಲಕ್ಷ್ಯ ಹೇಳ್ತೀನಿ, ಸಿದ್ಧಾರೂಢ ನಿಮ್ ಕಡೆ ಕೆಲಸ ತಗೋತಾನಂದ್ರ ನಿಮ್ಮದು ಯಾವುದೋ ಜನ್ಮದ ಪುಣ್ಯ ಅದ ಅಂತ ತಿಳ್ಕೊಬೇಕು. ಇಲ್ಲ ಅಂದ್ರೆ ಸಿಗುದಿಲ್ಲ ಕೆಲಸ, ಕೊಡ್ತಾ ಅಂದ್ರೆ ಸಿಗುದಿಲ್ಲ. ಏನೋ ನೀವು ಪುಣ್ಯ ಮಾಡಿರಿ, ಏನೋ ನಿಮಗೆ ಭಾಗ್ಯದ ಅಂತ ತಿಳ್ಕೊಂಡೆ ಸಿದ್ಧಾರೂಢ ನಿಮ್ಮ ಮನಸ್ಸನ್ನ ಹೊಕ್ಕಾನ. ಯಾಕ ಬಹಳ ಜನ ಏನಪ್ಪಾ ಅದಕ್ಕೆ ಏನಾರೇ ಏನಾರೇ ಬೇಕು, ಏನಾರೇ ಮಾಡ್ಬೇಕು ಅಂತ ಮಾಡ್ತಾರ ಸ್ವಾಭಾವಿಕವಾಗಿ, ಹೌದಲ್ರಿ? ನೀವು ಲಾಟ್ರಿ 10 ರೂಪಾಯಿ ಹಚ್ತೀರಿ, ಹೋಲೆ ಅಂತ ಬರ್ಲಿ ಅಂತ. 100 ರೂಪಾಯಿ ಹಚ್ತೀರಿ, 1 ಲಾಖ ಸಿಗಲಿ ಅಂತ. ಇಲ್ಲ ಅಂದ್ರೆ ಅದಕ್ಕೆ ಹಚ್ತೀರಿ ನೀವು, ಪುಗಡ್ ಯಾರು ಹಚ್ಚಂಗಿಲ್ಲ, ಲಾಖ ಸಿಗುತ್ತಂತ ಹಚ್ತೀರಿ. ಪರಂತು ಆಗ ಮನುಷ್ಯನಿಗೆ ನಿರಪೇಕ್ಷ ಭಕ್ತಿ ಇರಬೇಕು. ಅವ್ರ ಮೇಲೆ ಪರಮಾತ್ಮ ಕರುಣಾ ಮಾಡ್ತಾನೆ. ಬೇಡದವ್ರಿಗೆ ಬೇಡದ ಕೊಡ್ತಾನೆ, ಬೇಡಲಾರ್ದವರಿಗೆ ಎಲ್ಲ ಕೊಡ್ತಾನ. ಹೆಂಡತಿ ಬಿಡಿದ್ರೆ ಹೆಂಡತಿ ಸಿಗ್ತದ, ಮಗ ಸಿಗಲಿಲ್ಲ ಅಂದ್ರೆ ಹೆಂಗ್ ಮಾಡ್ತೀವಿ? ಅದೇ ಸಮಸ್ಯೆ ಅದ. ಮನುಷ್ಯ ದೇವರ ಭಕ್ತಿ ಬೇಡ ಮಾಡಬಾರ್ದು. ಬೇಡ ಏನಾರ ಭಕ್ತಿ ಮಾಡಿದ್ರಿ ಅಂತ ಕೇಳಿದ್ರೆ ಓ ಭಕ್ತ ನಹಿ. ಯಾರದಾರ ಅವ? ನೌಕರದಾನ. ಚಂತಾಗ ಪಗಾರ ಮಾಡಿ ಭಕ್ತ ಮಾಡಿ ಕೇಳ್ತಾನಲ್ಲ, ತೋ ನೌಕರ್ ಹೈ. ಬೇಡಿ ಕೆಲಸ ಮಾಡಿದವ್ರಿಗೆ ಪಗಾರ ಕೊಡ್ತಾರ, ಏನೂ ಬೇಡಲಾರ್ದ ಮಗನಿಗೆ ಪೂರ ಆಸ್ತಿನೇ ಒಂದು ಬರ್ದಿಟ್ಟು ಹೋಗ್ತಾರ. ಹೆಂಗದ್ರಿ? ಏನೂ ಬೇಡಂಗಿಲ್ಲ, ನಾನೇನು ಮಗ ಆಗೇನು ಸಾಕು, ಮಗ ಆಗ್ರಿ ಸಿದ್ಧಾರೂಢಂದು ನಿಮ್ಗೆ ಎಲ್ಲ ಕೊಡ್ತಾನ, ನೌಕರ ಆಗಬೇಡ್ರಿ. ನೌಕರ ಆದ್ರೆ ಪಗಾರ ಅಟ್ಟ ಸಿಗ್ತದ ನೋಡಿ, ಏನು ಸಿಗಂಗಿಲ್ಲ. ಒಂದೇ ಬೆಳೆದ್ರೆ ಒಂದು ರೊಕ್ಕ ರೊಕ್ಕ ಸಿಗ್ತದ, ಹೆಂಡತಿ ಹೆಣ್ ಸಿಗ್ತದ, ಮಕ್ಳು ಸಿಗಲಿಲ್ಲ ಅಂದ್ರೆ ಏ ನೀ ಏನ್ ಬೇಡಿದ ಕೊಟ್ಟಿ, ಮಕ್ಳು ಕೇಳಿದ್ನಿ, ಹೆಂಡತಿ ಕೇಳಿದ್, ಹೆಂಡತಿ ಆಯ್ತ ಅಂದ. ಅದಕ್ಕೆ ಅಂತ ನಿಮ್ಮ ಲಾಖ ರೂಪಾಯಿ ಕೊಡ್ತಾನ, ಮ್ಯಾಲನ್ನ ಕ್ಯಾನ್ಸರ್ ಕೊಡ್ತಾನ, ತಗೋತೀರಿ ಇಲ್ಲ? ಅದಕ್ಕೆ ಸಿದ್ಧಾರೂಢ ಬೇಡಬೇಡ್ರಿ. ಯಪ್ಪ ನಿನ್ನ ಪಾದಕ್ಕೂ ಬಂದೀನಿ, ಯಥೇಚ್ಛಿಸಿ ತಥಾಕು, ನಿನಗೆ ಹೆಂಗ ನನ್ನ ಕಲ್ಯಾಣ ಹಾಕೋದು ನಿನಗೆ ಬಿಟ್ಟಿನಿ. ನಿನ್ನ ಪಾದಕ್ಕೆ ಬಂದು ಬೀಳೋದು ನನ್ನ ಕರ್ತವ್ಯ, ನನ್ನ ಕಾಯುದು ನಿನ್ನ ಕರ್ತವ್ಯ ಅಂತ ಸದ್ಗುರು ಪಾದಕ್ಕೆ ಶರಣಾಗತ್ತೆ ವಿನಃ ನಾ ಅದೇ ಅಂತೇನೆ ಅವರಿಗೆ, ಏನು ಬೇಡ. ಅದು ಬೇಡಿ ಮಾಡುವ ಭಕ್ತಿ ಅದು ಭಗವಂತನಿಗೆ ಸಲ್ಲದು ಅಂತಾರೆ ಶರಣರು. ಬೇಡಿ ಮಾಡುವ ಭಕ್ತಿ ಸಲ್ಲದು, ಅದು ಭಗವಂತನಿಗೆ ಸಲ್ಲುವುದಲ್ಲ. ನೀವೊಬ್ಬ ವ್ಯಾಪಾರಿ, you are the one merchant. ರೊಕ್ಕ ಹಾಕ್ತಾರೆ ಯಾಕೆ? 10 ರೂಪಾಯಿ ಹಾಕ್ತಾರೆ, 12 ಸಿಗಲಿ ಅಂತ, ನನ್ನ ಕಡೆ ಹೋಗ್ಲಿ ಅಂತ ಹಾಕ್ತೇನೆ. ಹಂಗೆ ನೀನು ಭಕ್ತಿ ಮಾಡೋದು ಏನು ಬೇಡಿ ಮಾಡಿದೆ ಅಂತ ಕೇಳಿದ್ರೆ ಅವ ಭಕ್ತ ಅಲ್ಲ, ಅವ ಒಬ್ಬ ವ್ಯಾಪಾರಿ ದಂಧಾಕೋರ್ ಅಂತ ಅವನು. ಯಾರು ಏನೂ ಬೇಡಲಾರ್ದೆ ಮಾಡ್ತೀರಿ ಅವ್ರಿಗೆ ಎಲ್ಲಾನು ಕೊಡ್ತಾನೆ ಪರಮಾತ್ಮ, ಎಲ್ಲಾನು ಕೊಡ್ತಾನೆ. ಅದಕ್ಕೆ ಶರಣರು ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗ. ಆಳ ಅನ್ನಂಗಿಲ್ಲ, ಆಳಗ ಪಗಾರ ಕೊಡ್ತಾರೆ, ಮಗನಿಗೆ ಎಲ್ಲ ಬೈಯಲ್ಯಾಕ ಕುಡಿಯಲ್ಯಾಕ ಸರಿ ಕೊಡೋದಕ್ಕೆ ಹೇಳ್ತಾರೆ. ನಾನು ಸತ್ತ ಬಳಿಕ ಒಂದು ಚಿಂದಿ ಅರಿವು ಅವನಿಗೆ ಮುಟ್ಟಲಿ, ಕುಡುಕನಿಗೆ ನೋಡ್ರಿ, ಕುಡಿಯಲ್ಯಾಕ ಕಡಿಮೆ ನಂದು ಏನಿಲ್ಲ ಅವನಿಗೆ ಮುಟ್ಟದ್ದು ಬರಿತೀರಲ್ಲ. ಹಂಗ ನೀವು ಸಿದ್ಧಾರೂಢರು ಭಕ್ತರಾಗಲಿ, ಸಿದ್ಧಾರೂಢ ಮಗ ಆದ್ರಿ ಅಂದ್ರೆ ನಿಮ್ಗೆ ಎಲ್ಲಾನು ಕೊಡ್ತಾನೆ ಸಿದ್ಧಾರೂಢ. ಅಂತಹ ಭಕ್ತಿ ಏನಪ್ಪಾ ಅಂತ ಕೇಳಿದ್ರೆ ನಿಮಗೆ ಎಲ್ಲರಲ್ಲಿ ಸಿದ್ಧಾರೂಢ ಕೊಡ್ಲಿ. ಈ ಮಾರ್ಗ ವ್ಯಾಪಾರದ ಮಾರ್ಗ ಅಲ್ರಿ ಪುಣ್ಯಾತ್ಮರೇ, ವ್ಯಾಪಾರ ಮಾರ್ಗ ಅಲ್ಲ ಇದು, ಶರಣಾಗತಿ ಮಾರ್ಗ ಅದ ಇದು. ನಮ್ಮ ಸರ್ವಸ್ವ ತನು ಮನ ಧನ ಅಂತ ಬಾಯಿಲೇ ಅಂತೀರಿ, ಯಾವಾಗ ಕೊಟ್ಟಿರಿ? ಏನ್ ತನು ಕೊಟ್ರೆ, ಮನ ಕೊಟ್ರೆ, ಧನ ಕೊಟ್ರೆ, ಬರೇ ಬಾಯಿಲೇ ಅಂತೇಳಿ ಗಿಳಿ ಅಂದಂಗೆ ನೀವು ಸಮರ್ಪಣ ಮಾಡಿದ್ರಿ ಅಂತ ಕೇಳಿದ್ರೆ ನಿಮಗೆ ಎಂದು ಕೂಡ ಬಾಲನ ಬಾಂಕ ಕರಿಸಕ್ಕೆ ಜೋ ಜಗವೈರಿ ಹೋಯ್. ಸ್ವತಃ ಪರಮಾತ್ಮ ಅಂದಾನೆ, ಯಾವ ಮನುಷ್ಯ ತನ್ನ ಸರ್ವವನ್ನು ಅರ್ಪಣೆ ಮಾಡ್ತಾನ ಅವನ ಕೂದಲ್ನೂ ಡೊಂಕ ಗುಡಂಗಿಲ್ಲ. ಪರಮಾತ್ಮ ನಿಮ್ ಬೆನ್ನ ಹಿಂದೆ ಇರ್ತಾನೆ, ಪರಮಾತ್ಮ ನಿಮ್ ಬೆನ್ನ ಹಿಂದೆ ಇರ್ತಾನೆ.
ಅದು ನಮ್ಮಲ್ಲಿ ಇಲ್ಲ. ನಾವು ಬೇಡಿ ಮಾಡುವ ಭಕ್ತಿ ಅದು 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 ಭಕ್ತಿ ಅಲ್ಲ, ಅದು ವ್ಯಾಪಾರ ಅದ. ಅದಕ್ಕೆ ಪುಣ್ಯಾತ್ಮರೇ, ಅವರು ಬಹಳ ಭಕ್ತಿಯಿಂದ ಪ್ರೀತಿಯಿಂದ ನಂಬಿದ್ದಾರೆ. ಆ ಕಷ್ಟ ಬಂದ ಕಾಲಕ್ಕೆ ಎಲ್ಲರೂ ಶಿವಶಿವ ಅಂತಾರೆ. ಯಾಕ್ರಿ? ದುಃಖ ಮೇ ಸಮಿರಣ ಶುಭ ಕರೆ, ಸುಖ ಮೇ ಕರೆ ನ ಕೋಯ್. ದುಃಖದಾಗ ಎಲ್ಲರೂ ಶಿವ ಶಿವ ಅಂತಾರ. ಆರಾಮ ಅಂತಂದ್ರ, ಆರಾಮ ಆಯ್ತಂದ್ರ ಆಯ್ತು, ಆರಾಮ ಆಯ್ತು. ಮತ್ತು ಸಿದ್ಧಾರೂಢ ಚರಿತ್ರೆ ಬಸವಣ್ಣಪ್ಪದ ಕೇಳಿರಿ ಇಲ್ಲ? ಬಸವಣ್ಣಪ್ಪನ ಚರಿತ್ರೆ ನಿಮ್ಮೂರಾಗೆ ಕೇಳಿರಿ ಇಲ್ಲ? ರೊಕ್ಕ ಬಂತು ಹರ ಹರ ಅಂದ ಸಿದ್ಧಾರೂಢ, ಹರ್ಕೊಂಡು ಹೋಗ್ಲಿ ಅಂದ, ಮತ್ತೆ ಮುಗಿತಾನೆ, ಹರ್ಕೊಂಡು ಹೋಯ್ತು ಎಲ್ಲ. ಇದೇ ಪರಿಸ್ಥಿತಿ ಅದ. ಅದಕ್ಕೆ ಮನುಷ್ಯನ ಜೀವನದಲ್ಲಿ ನೀವು ಅವನೇ ನಂಬ್ರಿ, ಮತ್ತೇನ್ ನಂಬೇಡಿ, ರೊಕ್ಕ ರೂಪಾಯಿ ನಂಬೇಡಿ. ಲಕ್ಷ್ಮೀ ಸ್ತೋಯ ತರಂಗ ಭಂಗ ಚಪಲ ವಿದ್ಯುಚ್ಚಲಂ ಜೀವಿತಂ. ಲಕ್ಷ್ಮಿ ಬಹಳ ಚಂಚಲ ಅದಾರ. ನಾನು ನಿಮಗೆ ಕೇಳ್ತೀನಿ, ನಿಮ್ಮ ಊರಾಗ ಯಾರೋ ಒಂದು 20 ತಲೆ ಸಾವುಕಾರ ಅವ್ರೇ ಅದಾರೇನ್ರಿ? ಹುಬ್ಬಳ್ಳಿ ಅದಾರೇನ್ರಿ? ಯಾರ ಮನೆಗೆ ಇರಂಗಿಲ್ಲ ಅದು. ಲಕ್ಷ್ಮಿ ಕ್ಯಾಟ್ ಕೂಡ್ಯವ ಅದು ಯಾರ ಮನೆ ಬಹಳ ಇರಂಗಿಲ್ಲ, ಒಂದ್ ತಲೆ ಎರಡು ತಲೆ. ರಾಜರ ಮನೆಗೆ ಹೋಗ ಪೋತರಾಜ ಆಗ್ಯಾವ, ನಿಮ್ಮ ಮನೆಗೆ ಏನು ಉಳಿದಿತ್ತಕಿ? ರಾಜರು ಯಾವದಾವ ಯಾವೇ ಪೋತರಾಜ ಆಗ್ಯಾವ, ಹೋಟೆಲ್ ಇಟ್ಟಾವ ಅವು. ಹಾ, ಹೋಟೆಲ್ ಇಟ್ಟ ಕಂಬಸ್ತಿ ಒಳಗೈತಾರ, ನಿಮ್ಮ ಮನೆಗೆ ಇರ್ತಾಳಕಿ? ನಾರಾಯಣ ಹಿಡ್ರಿ, ಲಕ್ಷ್ಮಿ ಇರ್ತಾಳ. ನಾರಾಯಣ ಬೇಡ, ಲಕ್ಷ್ಮಿ ಬೇಕಂದ್ರೆ ಬರ್ತಾಳ ನಾಲ್ಕು ದಿನದಾಗ. ನಾ ಹುಡುಗಡೆ ಕತೆ ಹೇಳ್ತಿರ್ತೇನೆ. ದೊಡ್ಡ ಶ್ರೀಮಂತರ ಮನೆ ಹೆಣ್ಮಗಳು ದೊಡ್ಡ ಶ್ರೀಮಂತರಿಗೆ ಕೊಟ್ರಿ. ಅವು ಕೊಡ್ತಾರ ನೋಡ್ರಿ, ಹೆಣ್ಣು ಕೊಡುವಾಗ ಹೇಳ್ತಾರೆ, ಎಷ್ಟು ಮಂದಿ ಅದಾರ ಅರ್ಥವರು? ಒಬ್ಬನೇ. ಹಾ, ಒಬ್ಬನೇ ಅಂದ್ರೆ ಕೊಡಕ್ಕೆ ಅಡ್ಡಿ ಇಲ್ಲ. ಒಬ್ಬರ ಮನೆಗೆ ಹೆಣ್ಣೆ ಕೊಡಬಾರ್ದ್ರಿ, ನೀವು ಏನು ಹೇಳ್ಬೇಕು? ಒಂಟಿಗೆ ಹೆಣ್ಣು ಕೊಡಬಾರ್ದು. ಈಗೆಲ್ಲ ಒಬ್ಬಿದ್ರೆ ಬಹಳ ಚಲೋ. ಒಂದು 10 ಲಕ್ಷ ರೂಪಾಯಿ ದಕ್ಷಿಣ, ಅತ್ತಿ ಸತ್ರ 20 ಲಕ್ಷ. ಏನ್ ಭಾರಿ ಅದ ರೀ. ಅವ್ರ ಮನೆಗೆ ಎಲ್ಲರೂ ಸಾಯ್ಬೇಕು, ಅವ್ರು ಬಂದೇ ಇರ್ಬೇಕು. ಎಷ್ಟು ದಕ್ಷಿಣ ಆಯ್ತು ನಾನು ದಕ್ಷಿಣ ಕೊಡ್ತಾರೆ ಅಲ್ರಿ. ಶಾಸ್ತ್ರದಾಗ ನೇಮದ ಅಕಸ್ಮಾತ್ ಕೊಟ್ಟರು ತವ್ರ ಮನೆ ಒಬ್ಬಾಕಿ ಆಕಿ ಒಬ್ಬಾಕಿನೇ ಇದ್ಲು, ಮನೆಗೆ ಬಂದ್ಲು, ಹಬ್ಬಕ್ಕೆ ಬಂದ್ಲು. ಹಬ್ಬಕ್ಕೆ ಬಂದ್ಲು ಅಂದ್ರ ಹಬ್ಬ ಆದ ಕೂಡಲೇ ಯಪ್ಪ ಬರ್ಲಿ ಅಂತಾರಿಲ್ರಿ. ಯಪ್ಪ ಬರ್ಲಿ, ಏ ತಂಗಿ ಏನ್ ಕಮ್ಮದ ನಿನಗ, ನಮ್ಮ ಮನ್ಯಾಗ ಉಣಾಕ ತಿನ್ನಾಕ ನೀ ಇರಕ್ಕೆ ಒಬ್ಬಾಕಿನ ಇದ್ದಿ, ಯಾಕೆ ಹೋಕ್ಕಿ, ಇರು ನಾಲ್ಕು ಜನ. ಮತ್ತೊಂದು ನಾಲ್ಕು ಜನ ಉಳಿದ್ಲು. ನಾಲ್ಕು ಜನ ಆದ ಕೂಡಲೇ ಮತ್ತೇನಂತಾಳ್ರಿ, ಯಪ್ಪ ಬರ್ಲಿ, ಏನು ಕಮ್ಮದ ತಂಗಿ ನಿನಗೆ, ಎಲ್ಲ ಅದ, ಅವನೇ ಇಲ್ಲ, ಅವನೇ ಕರ್ಕೊಂಬರ್ರಿ, ಮನೆ ಹಳೆ ಮಾಡ್ಕೊಂಡು ನಾ ಎಲ್ಲಿ ಹೋಗಿ ಎಲ್ಲಿ ಇರ್ತಾನ ಅಲ್ರಿ. ಲಕ್ಷ್ಮೀ ಗಂಡ ಯಾರು? ನಾರಾಯಣ. ನೀವಂತ ನಾರಾಯಣ ಬೇಡ, ಲಕ್ಷ್ಮಿ ಅಲ್ಲೇ ಇರ್ಲಿ ಅಂದ್ರೆ ಇರಂಗಿಲ್ಲ, ಆಕೆ ಹೋಗ್ಲಿ ಯಪ್ಪ ಬರ್ಲಿ ಅಂತಾಳೆ.
ನಾರಾಯಣ ಕರ್ಕೊಂಡ್ ಬರ್ಲಿ ಆಕೆ, ಎಂದೂ ಹೋಗಂಗಿಲ್ಲ ನೀವು. ಇಲ್ಲೇ ನಿಮ್ಮ ಮನೆಗೆ ಹೇಗೆ ಟೆಂಟ್ ಹಾಕ್ತಾರೆ ಆಕಿ. ನೀವು ಹಿಂಗಿದ್ದೀರಿ, ಸಿದ್ಧಾರೂಢ ಬೇಡ, ರೊಕ್ಕ ಬೇಕು ಅಂದ್ರೆ ಇರಂಗಿಲ್ಲ ಆಕಿ. ಅದಕ್ಕೆ ನಿಮಗೆ ಸಿದ್ಧಾರೂಢ ಭಕ್ತಿ ಮಾಡಿದ್ರಿ ಅಂದ್ರೆ ಲಕ್ಷ್ಮಿ ಎಲ್ಲಿ ನೋಡಿದಲ್ಲಿ ಅಲ್ಲಿರ್ಪಳು ಅಂದರು ಶರಣರು. ನೀವು ಪರಮಾತ್ಮನ ಭಕ್ತಿ ಮಾಡಿದ್ರಿ, ಸಿದ್ಧಾರೂಢ ಭಕ್ತಿ ಮಾಡಿದ್ರಿ ಅಂದ್ರೆ ಲಕ್ಷ್ಮಿ ನಿಮ್ಮ ಮನ್ಯಾಗ ಓಡಾಡ್ತಾಳೆ, ನಿಮ್ಮ ಮನ್ಯಾಗ ಇರ್ತಾಳೆ. ಅದಕ್ಕೆ ಸದ್ಗುರುನಾಥ ಬ್ರಹ್ಮ, ಸದ್ಗುರುನಾಥ ವಿಷ್ಣು, ಸದ್ಗುರುನಾಥ ಏನಪ್ಪಾ ಅಂತ ಕೇಳಿದ್ರೆ ಶಿವ ಅಂತ ಹೇಳ್ತಾರಲ್ಲ, ಅದು ನಿಮ್ಮ ಮನಸ್ಸನ್ನಾಗ ಪಕ್ಕ ಹಿಡೀರಿ. ಹಂಗ ಸದ್ಗುರುನಾಥನ ಹಿಡ್ದಾರ ತಿಳ್ಕೊಂಡು ಯಾರಿಗೆ ಇವ್ರ ಮೇಲೆ ಕೃಪಾ ಮಾಡ ಲಕ್ಷ್ಮಿ. ಅವ್ರ ಲಕ್ಷ್ಮಿ ಹತ್ತಿಲ್ಲ, ಸಿದ್ಧಾರೂಢ ಹಿಡ್ಕೊಂಡ. ಅಸಲಿದ್ರ ಬಡ್ಡಿ ತಾನೇ ಬರ್ತದ್ರಿ, ಅಸಲೇ ಬಿಟ್ರೆ ಬಡ್ಡಿ ಎಲ್ಲಿ ಬರ್ತದ? ಅವ್ರ ಲಕ್ಷ್ಮಿ ಬಡ್ಡಿ ನೋಡಿಲ್ಲ, ಅವ್ರು ಹಿಡದಾರ ಪೂರ ಅಸಲ. ಸಿದ್ಧಾರೂಢ ಹಿಡ್ಕೊಂಡ್ರ ಅಂದ್ಮೇಲೆ ಲಕ್ಷ್ಮಿ ತಾನಾಗಿ ಬರ್ಪಳು ಅಂತ ಶರಣ ಹೇಳ್ದಂಗ ಅವ್ರಿಗೆ ಲಕ್ಷ್ಮಿ ಬಂದದ. ಲಕ್ಷ್ಮಿ ಬಂದ್ರೆ ಕೀರ್ತಿ ಬರ್ತದೆ, ಲಕ್ಷ್ಮಿ ಬಂದಳ ಅಂದ್ರೆ ಆನಂದ ಸಿಗ್ತದೆ. ಲಕ್ಷ್ಮಿ ಬಂದಳು ಅಂತ ಕೇಳಿದ್ರೆ ಎಲ್ಲಾರ ಕೃಪಾ, ಜನರು ಎಲ್ಲರ ಕೃಪಾ ಮಾಡ್ತಾರ. ಅದಕ್ಕೆ ಇವತ್ತು ಅವರು ಸಿದ್ಧಾರೂಢ, ನಾನು ಅವರಿಗೆ ಅದೇ ಹೇಳ್ತೇನೆ, ಶಾಸ್ತ್ರದಲ್ಲಿ ಎರಡು ಥರ ಭಕ್ತಿ ಇರ್ತದೆ. ಏನು, ಒಂದು ನಿಷ್ಕಾಮ, ಒಂದು ಸಕಾಮ, ಎರಡು ಭಕ್ತಿ ಇರ್ತದೆ. ಸಕಾಮ ಮಾಡಿದ್ರೆ ಬೇಡದು ಕೊಡ್ತಾರೆ, ಏನ್ ಬೇಡ್ತಾರೆ ಅಷ್ಟೇ, ಎಲ್ಲ ಇಲ್ಲ. ನಿಷ್ಕಾಮ ಮಾಡಿದವರಿಗೆ ಎಲ್ಲಾನು ಕೊಡ್ತಾನ, ಏನು ಕೇಳೋ ಜರೂರತೆ ಇಲ್ಲ. ಹಾಗ ನಿಷ್ಕಾಮ ಭಕ್ತಿ, ಸಿದ್ಧಾರೂಢ ಭಕ್ತಿ ಯಾಕೆ? ಸಿದ್ಧಾರೂಢ ಸಲುವಾಗಿ, ಮತ್ತಾರ ಸಲುವಾಗಿ ಅಲ್ಲ. ಹಿಂಗ ನಿಷ್ಕಾಮ ಭಕ್ತಿ ಮಾಡಿದ ಸದಾ ಸದ್ಗುರು ಕೃಪಾ ಮಾಡ್ತಾನೆ. ಹೆಂಗ ಅರ್ಜುನನಿಗೆ ಕೃಷ್ಣ ಕೃಪಾ ಮಾಡ್ದ, ಹಂಗ ಸಿದ್ಧಾರೂಢರು ಕೂಡ ಅವ್ರ ಮೇಲೆ ಸದಾ ಕೃಪಾ ಮಾಡಲಿ, ಅವರಿಗೆ ಆಯುಷ್ಯ ಆರೋಗ್ಯ ಕೊಳ್ಳಿ, ಸದಾ ಅವ್ರಿಗೇನಪ್ಪ ಅಂದ್ರೆ ಇಂಥ ಸದ್ಬುದ್ಧಿಯನ್ನು ದಯಪಾಲಿಸಿ ಅವ್ರಿಗೆ ಕೃಪಾ ಮಾಡಲಿ ಅಂತ ಅವರ ಚರಣದಲ್ಲಿ ಪ್ರಾರ್ಥಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.